ವಿವಿಧ ರೀತಿಯ ಹೂವುಗಳು ಮತ್ತು ಸಾಗಾಣಿಕೆಗಾಗಿ D S R transport and flowers, Doddapailakurki, Chikkaballapur taluk ಮತ್ತು ಜಿಲ್ಲೆ. ಮಾಲೀಕರು ಡಿ ಎಸ್ ರವಿ, ದೊಡ್ಡಪೈಲಗುರ್ಕಿ. ದಾನವೀರ ಶೂರಕರ್ಣ ತೆಲುಗು ಪೌರಾಣಿಕ ನಾಟಕ. ಈ ನಾಟಕದಲ್ಲಿ ಅಭಿಮನ್ಯುವಿನ ಪಾತ್ರದಲ್ಲಿ ಡಿ ಎಸ್ ರವಿ, ದೊಡ್ಡಪೈಲಗುರ್ಕಿ. ನಿರ್ದೇಶನ ನಂದಿ ಪ್ರಶಸ್ತಿ ಪುರಸ್ಕೃತ ಚಿಟ್ಟಿಬಾಬು.
V N T V ವೀಕ್ಷಕರಿಗೆ ನಮಸ್ಕಾರ. ವಿ ಎನ್ ಟಿವಿಯ ವಿಶೇಷ ಕಾರ್ಯಕ್ರಮದಲ್ಲಿ ಇಂದು ಒಬ್ಬ ಕಲಾವಿದರನ್ನ ಪರಿಚಯಿಸುವಂತಹ ಕಾರ್ಯಕ್ರಮ. ಕಲೆ ಅಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಮನರಂಜನೆ ನೀಡ್ತದೆ, ತೃಪ್ತಿಯನ್ನು ನೀಡ್ತದೆ. ಯಾವುದೇ ವಿಭಾಗದಲ್ಲೂ ತೃಪ್ತಿ ಸಿಗದಂತಹ ಸಮಯದಲ್ಲಿ ಈ ಕಲೆಯಿಂದ ತೃಪ್ತಿ ಸಿಗುತ್ತದೆ ಎಂದು ಅನೇಕ ಜನ ಹಿರಿಯರು ಹೇಳಿದ್ದಾರೆ. ಹಾಗಾಗಿಯೇ ಆ ಕಲೆಯು ಇಂದಿಗೂ ಕೂಡ ಜೀವಂತವಾಗಿಯೇ ಉಳಿದಿದೆ. ಆ ನಿಟ್ಟಿನಲ್ಲಿ ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಒಬ್ಬ ಪೌರಾಣಿಕ ಕಲಾವಿದರು, ಗ್ರಾಮೀಣ ಭಾಗದ ಪೌರಾಣಿಕ ಕಲಾ, ಇತ್ತೀಚಿನ ದಿನಗಳಲ್ಲಿ ಈ ಪೌರಾಣಿಕ ಕಲೆಗಳು ನಶಿಸಿ ಹಾಳಾಗ್ತವೆ. ಆದರೂ ಕೂಡ ಅಂತವುಗಳನ್ನು ಉಳಿಸುವ ನಿಟ್ಟಿನಲ್ಲಿ ಆ ಗ್ರಾ ಪೌರಾಣಿಕ ಕಲೆಯಲ್ಲಿ ನಾಟಕದಲ್ಲಿ ಅಭಿನಯ ಮಾಡಿರ್ತಕ್ಕಂತಹ ರವಿರವರು, ಆ ರವಿರವರನ್ನ ನಾವು ಇವತ್ತು ಮಾತಾಡೋಣ. ರವಿರವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ನಮಸ್ತೆ ಸರ್.
ನಾನೀಗಾಗಲೇ ಹೇಳಿದಾಗೇನೆ ಕಲೆಗಳೆಲ್ಲವೂ ಕೂಡ ಮಹಾತ್ಮೆ, ಒಂದಕ್ಕಿಂತ ಒಂದು ಮಿಗಿಲು. ಅದರಲ್ಲೂ ಪುರಾತನವಾದಂತಹ ಈ ರಂಗಭೂಮಿ ಕಲೆಯ ಬಗ್ಗೆ ನಾವು ಒಬ್ಬ ಕಲಾವಿದರು, ಮೂಲತಃ ಪೌರಾಣಿಕ ಕಲಾವಿದರು.
ಹೌದು.
ಸೊ ಹೇಗೆ ನಿಮ್ಗೆ ಈ ಒಂದು ಪೌರಾಣಿಕ ಕಲೆ ಅಂತಕ್ಕಂಥದ್ದು ಬಂತು ಅಂತಂದೇಳಿ?
ಪೌರಾಣಿಕ ಕಲೆ ಅಂದರೆ ನಮ್ಮ ತಾತನವರು ಮುತ್ತಾತನವರು ಮಾಡ್ತಾ ಇದ್ರು. ಆ ಇದರಿಂದ ಸ್ವಲ್ಪ ಕಲೆ ಮಾಡಬೇಕು ಅನ್ನೋ ಇದು ಬಂತು, ಅದಕ್ಕೋಸ್ಕರ ಮಾಡ್ತಾ ಇದೀವಿ ಸರ್.
ತುಂಬಾ ಪೌರಾಣಿಕ ನಾಟಕ ಬಿಟ್ಟು ಬೇರೆ ಸಾಮಾಜಿಕನೋ ಐತಿಹಾಸಿಕನೋ ಈ ತರ ಯಾವ್ದನ್ನ ರಂಗಭೂಮಿನಲ್ಲಿ ಪ್ರವೇಶ ಮಾಡಿದ್ರಾ ಅಂತ?
ಇಲ್ಲ ಸರ್, ಪೌರಾಣಿಕ ಮಾತ್ರನೇ.
ಪೌರಾಣಿಕ ಮಾತ್ರನೇ ಓಕೆ, ಈಗ ಪೌರಾಣಿಕ ನಾಟಕಗಳಲ್ಲಿ ವಿಶೇಷವಾಗಿ ನೀವು ಯಾವ ಪಾತ್ರಗಳನ್ನ ವಿಶೇಷವಾಗಿ ಅಭಿನಯ ಮಾಡಿದ್ದೀರಾ ಅಂತ?
ಸರ್, ಟೂ ತೌಸಂಡ್ ಸಿಕ್ಸಲ್ಲಿ ಕರ್ಣ ಪಾತ್ರ ಮಾಡಿದ್ದೆ.
ಹ್ಮ್ ಹ್ಮ್
ಫಸ್ಟ್ನೇ ಒಂದನೇ ಕರ್ಣ ಅಂತ ಮಾಡಿದ್ದೆ.
ಹ್ಮ್
ಆಮೇಲೆ ಎರಡನೇ ಕ ಎರಡನೇ ಆಮೇಲೆ ಅಭಿಮನ್ಯು ಅಂತ ಮಾಡಿದ್ವಿ ಟೂ ತೌಸಂಡ್ ಸಿಕ್ಸಲ್ಲಿ.
ಹ್ಮ್ ಹ್ಮ್
ಆಮೇಲೆ ಟೂ ತೌಸಂಡ್ ಸೆವೆನಲ್ಲಿ ಫಸ್ಟ್ ಕರ್ಣ ಮಾಡಿದ್ವಿ. ಮತ್ತೆ ಟೂ ತೌಸಂಡ್ ಸೆವೆನಲ್ಲಿ ಅಭಿಮನ್ಯುನೂ ಮಾಡಿದ್ವಿ.
ಹ್ಮ್ ಹ್ಮ್
ಮತ್ತೆ ಏನ ಕಾರಣಾಂತರದಿಂದ ಸ್ವಲ್ಪ ಇದಾಗಿ ಇದು ಮಾಡಿ ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಮ್ ಓಕೆ, ತುಂಬಾ ಪರವಾಗಿಲ್ಲ, ಒಳ್ಳೆ ಸಂತೋಷ.
ಹ್ಞೂ,
ಆ, ನೀವು ಈ ಒಂದು ಕಲೆನಲ್ಲಿ ರಂಗಭೂಮಿನಲ್ಲಿ ಭಾಗವಹಿಸಿದ್ರಲ್ಲ, ನಾಟಕ ಅಭ್ಯಾಸ ಮಾಡುವಾಗ ಶ್ರಮ ಬೇಕು, ಇದಕ್ಕೆ ಬಹಳಷ್ಟು ಅಭ್ಯಾಸ ಬೇಕು. ಯಾಕೆ ಅಂತಂದ್ರೆ ರಂಗಭೂಮಿ ಅಂತಂದ್ರೆ ಪದ್ಯಗಳು ಮತ್ತೆ ಮಾತು ಎರಡೂ ಇರ್ತದೆ.
ಹೌದು ಸರ್.
ಹಾಗಾಗಿ ಒಂಥರ ಕಷ್ಟ ಅಂತ ಅನಿಸ್ಲಿಲ್ವಾ ಅಂತ?
ಏನು ಕಷ್ಟ ಇಲ್ಲ ಸರ್. ನಾವು ವಿದ್ಯೆ ಕಲಿಬೇಕಂದ್ರೂ ಸ್ವಲ್ಪ ಕಷ್ಟ ಇರುತ್ತೆ.
ಹ್ಮ್
ಅದಕ್ಕೆ ಇದು ಅಷ್ಟೇ ಸ್ವಲ್ಪ ಕಷ್ಟ ಆದರೂ ಕಲ್ತ್ಕೊಂಡು ಹೋಗಿದ್ದೀವಿ.
ಹಾಗೆ ಸೊ ನಿಮ್ಗೇನ್ ಆ ತರ ಬೇಸರ ಅಂತ ಏನ್ ಅನ್ಸಿಲ್ಲ, ಇದ್ರಲ್ಲಿ ಖುಷಿ ಇರ್ತಾ ಇತ್ತು ಅನ್ಸುತ್ತೆ.
ಹ್ಞೂ, ಏನು ಅನ್ಸಿಲ್ಲ, ಏನು ಅನ್ಸಿಲ್ಲ, ಖುಷಿ ಇರ್ತಾ ಇತ್ತು.
ಓಕೆ ಸರ್, ಈಗ ಅಭಿಮನ್ಯು ಪಾತ್ರ ಮತ್ತೆ ಕರ್ಣನ್ ಪಾತ್ರ ಮಾಡ್ತಾ ಇದ್ದೆ ಅಂತ ಹೇಳಿದ್ರಿ.
ಹೌದು ಸರ್.
ಓಕೆ, ಅಭಿಮನ್ಯು ಪಾತ್ರದ ಯಾವ್ದಾದ್ರು ಒಂದು ಅದ್ರಲ್ಲಿ ಬರ್ತಕ್ಕಂಥ ಡೈಲಾಗು ಅಥವಾ ಒಂದು ಪದ್ಯನೂ ಹಂಗ ಅನ್ಬೋದಾ?
ಪದ್ಯ ಅಂತೀವಿ ಸರ್.
ಕರ್ಣಿ.
ದೇವಿ ಉತ್ತರ, ఇది నిద్రపట్టు సమయమేనా సమయమేనా తలపగరాదు జూజ విధిన్ తండ్రుల రాజ్యం ఆక్రమింప ఆ కనులన్ కీటడించక మునుపే సుకుముగ నిదురయే గతి వచ్చును నీరజాక్షి నీరజాక్షి.
ಬಹಳ ಬಹಳ ತುಂಬಾ ಸಂತೋಷ. ಒಳ್ಳೆ ಪದ್ಯನ ಹೇಳಿದಿರಿ. ಈಗ ಆ ವೇಷಭೂಷಣಗಳೆಲ್ಲ ಹಾಕ್ಬಿಟ್ಟು ಆ ಕೈಗೆ ಆಯುಧಗಳು ಕೊಟ್ಬಿಟ್ರೆ ವೀರಾವೇಶ ಬಂದ್ಬಿಡ್ತದೆ ಅನ್ಸ್ತದೆ, ಹೌದಲ್ಲ?
ಹೌದು ಹೌದು
ಸೊ ಹಾಗಾಗಿ ಇದು ತೆಲುಗು ಪದ್ಯ ಹಾಡಿದ್ರಿ ಈಗ ನೀವು.
ಹೌದು ಸರ್.
ಆ, ಕನ್ನಡ ಅಭ್ಯಾಸ ಮಾಡ್ಬೋದಾ ಅಥವಾ ಮಾಡಿದ್ದೀರಾ, ಮಾಡ್ತೀರಾ ಹೆಂಗೆ ಅಂತ?
ಇಲ್ಲ ಸರ್, ಇದುವರೆಗೆ ಏನು ಮಾಡಿಲ್ಲ, ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ಅನಿಸ್ತಾ ಇದೆ ಸರ್.
ಹ್ಮ್ ಸೊ ಕನ್ನಡ ಮಾಡ್ತೀರಾ ಹಾಗಿದ್ರೆ ಬಹಳ ಸದಲ್ಲೂ ಕೂಡ ನೀವು ಅಭಿನಯ ಮಾಡಿ ಒಳ್ಳೆ ಅಭಿನಯನ್ನ ತೋರಿಸ್ಕೊಡ್ತೀರಾ ಅಂತಂದು ಹೇಳ್ತಾ, ಆ, ಮತ್ತೆ ಈಗ ಈ ಒಂದು ನಾಟಕ ಮಾಡ್ಬೇಕು ಅಂತಂದ್ ಹೇಳಿದ್ರೆ, ಪೌರಾಣಿಕ ನಾಟಕ ಅಂತಂದ್ರೆ ನಾನು ಆಗ್ಲೇ ಹೇಳಿದಾಗೆ ಅಭ್ಯಾಸ ಮಾಡೋದು ಒಂದು ರೀತಿ ಕಷ್ಟ ಇರ್ತದೆ.
ಮಾಡ್ತೀವಿ ಸರ್, ಮಾಡ್ತೀವಿ.
ಅದ್ರ ಜೊತೆಗೆ ಅದಕ್ಕೆ ಆ ವೇಷಭೂಷಣಗಳಾಗ್ಲಿ, ಒಂದು ವೇದಿಕೆ ಆಗ್ಲಿ, ಅದಕ್ಕೊಂದು ಡ್ರಾಮಾ ಸೀನ್ಸ್ ಅಂತಾನೆ ಬರ್ತದೆ ಪರದೆಗಳೆಲ್ಲಾನು.
ಹೌದು,
ಅವೆಲ್ಲ ಅಂತಂದ್ರೆ ಖರ್ಚು ಜಾಸ್ತಿ ಬರ್ತದೆ ಅಲ್ವಾ ಅಂತ.
ಬರತ್ತೆ ಸರ್, ಬರತ್ತೆ.
ಹಾ, ಮತ್ತೆ ಹೇಗೆ ಅಂತಂದೇಳಿ.
ಎಲ್ಲ ನಾವೇ ಒಂದು ಶೇರ್ ಮಾಡಿಕೊಂಡು, ಎಲ್ಲ ನಾವು ಪಾತ್ರಧಾರರೆಲ್ಲ ಕೈಯಿಂದ ಇದು ಮಾಡಿಕೊಂಡು ಕಲಾವಿದರು
ಹ್ಮ್ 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 ಸೊ ಅಂದ್ರೆ ಒಂದ್ ರೀತಿಯಿಂದ ಹೇಳ್ಬೇಕು ಅಂತಂದ್ರೆ ಈ ಒಂದು ಕಲೆಯ ಹುಚ್ಚು ಕಾಲದಲ್ಲಿ ನಮ್ಮ ಪ- ಈ ಪೌರಾಣಿಕ ರಂಗಭೂಮಿ ಆಗ್ಬೋದು ಅಥವಾ ಜಾನಪದ ಆಗ್ಬೋದು ನಶಿಸಿ ಪಾಶ್ಚಿಮಾತ್ಯ ಸಂಸ್ಕೃತಿ ಅಂತ ನಮ್ಮ ಯುವಕರು ಹೋಗ್ತಾ ಇದ್ದಾರೆ.
ಹುಚ್ಚು.
ಸೊ ನೀವು ಒಬ್ಬ ಯುವಕರಾಗಿ ಇವತ್ತಿನ ಯುವಕರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಾ ಈ ಕಲೆ ಬಗ್ಗೆ?
ಕಲೆ ಬಗ್ಗೆ ಮಾಡಬೇಕು, ಮುಂದಿನ ದಿನಗಳಲ್ಲಿ ಇಷ್ಟಕ್ಕೆ ಬಿಡಬಾರ್ದು, ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಾವು ಹೇಳ್ತೀವಿ ಸರ್.
ಸೊ ಅಂದ್ರೆ ಎಲ್ಲಾ ಯುವಕರಿಗೂ ಕಲೆಯಲ್ಲಿ ಬನ್ನಿ ಅಂತಾನೆ ಹೇಳ್ತೀರಿ ಹೇಳ್ತೀರಿ ಓಕೆ, ನಿಮ್ದು ತಂಡ ಏನಾದ್ರೂ ಇದೆಯಾ ಈ ನಾಟಕದ್ದು ಅಂತ?
ಬನ್ನಿ ಅಂತ ಎಂಕರೇಜ್ಮೆಂಟ್ ಮಾಡ್ತೀವಿ. ಇದೆ ಸರ್, ನಾವು ಹದಿನೈದು ಜನ ಇದೀವಿ ಸರ್.
ಎಷ್ಟು ಜನ ಇದ್ದೀರಿ ನಾಟಕ ತಂಡದಲ್ಲಿ? ಅದಕ್ಕೆ
ಒಬ್ಬರಿಗಿಂತ ಒಬ್ಬರು ಎಲ್ಲರಿಗೂ ಕಲೆ ಇದೆ, ಎಲ್ಲರೂ ಮಾಡ್ಬೇಕು ಅಂತ ಹುಮ್ಮಸ್ಸಿದೆ, ಮಾಡ್ಲೇಬೇಕು ಅಂತ ಹಠ ಹಿಡಿತಾರೆ, ಮುನ್ನುಗ್ತಾರೆ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ ಓಕೆ, ಒಳ್ಳೇದು. ಈಗ ನಿಮ್ಗೇನೋ ಅಭಿಮನ್ಯು ಪಾತ್ರ ಮಾಡ್ಬೇಕು ಅಂತ ಬಲು ಇಷ್ಟ ಆಗಿದೆ, ಫಿಕ್ಸ್ ಆಗಿದ್ದೀರಾ ನೀವು.
ಹೌದು ಸರ್.
ಬೇರೆ ಇನ್ಯಾರೋ ಬಂದ್ರು ನನ್ಗೆ ಅಭಿಮನ್ಯು ಪಾತ್ರ ಕೊಡಿ ನಾ ಮಾಡ್ತೀವಿ ಅಂತಂದ್ರು, ಅವಾಗ ಏನ್ ಮಾಡ್ತಾ ಇದ್ರಿ ಅಂತ?
ಸದ್ಯಕ್ಕೇನು ಇದುವರೆಗೆ ಯಾರು ಅವ್ರು ಕೇಳಿಲ್ಲ, ಅವ್ರು ಮಾಡ್ಕೊಂಬ ಮುಂದಿನ ದಿನಗಳಲ್ಲಿ ಯಾರನ್ನ ಬಂದ್ರೆ ಮಾಡ್ಲಿ, ಸಂತೋಷ.
ಹಾ, ಅಲ್ಲ, ಮುಂದಿನ ದಿನಗಳಲ್ಲಿ ಯಾರೋ ಬಂದ್ರು ಅನ್ಕೊಳ್ಳಿ, ಬೇರೆ ಪಾತ್ರ ಮಾಡ್ತೀರಿ ನೀವು ಅವಾಗ.
ಬೇರೆ ಪಾತ್ರ ಅಂದ್ರೆ ಕೃಷ್ಣ ಪಾತ್ರನೇ, ಅದನ್ನ ಕಂಟಿನ್ಯೂ ಮಾಡಿ
ಹಾ, ಹಂಗೆ. ಹಾ ಹಾ ಅಂದ್ರೆ ನೀವ್ ಹೇಳೋದ್ ನೋಡಿದ್ರೆ ಪೌರಾಣಿಕದಲ್ಲಿ ಎಲ್ಲ ಮೈನ್ ರೋಲ್ಗಳೇ ಬೇಕು ಅನ್ನೋ ಒಂದು ಆಸೆ ಇದ್ದಂಗಿದೆ ಅನ್ಸುತ್ತೆ. ಆ ನಾಟಕ ಅಂತಂದ್ರೆ ಮಾತುಗಳು ಮತ್ತು ಪದ್ಯಗಳು ಮುಖ್ಯ ಇರ್ತದೆ.
ಅಂತದೇ.
ಅದ್ರ ಜೊತೆನಲ್ಲಿ ಇತ್ತೀಚಿನ ಕಾಲದಲ್ಲಿ ಒಂದಷ್ಟು ಹಾಡುಗಳು ಕೂಡ ಬಳಸ್ತಾರೆ. ಅಂದ್ರೆ ಸಿನಿಮಾ ಹಾಡುಗಳನ್ನು ಕೂಡ ಬಳಸ್ತಕ್ಕಂಥ ಸನ್ನಿವೇಶಗಳಿದೆ ಈಗ. ಆ ರೀತಿ ಸನ್ನಿವೇಶಗಳೇನಾದ್ರೂ ಬಂದಿತ್ತಾ ನಿಮ್ ಪಾತ್ರದಲ್ಲಿ?
ಹೌದು ಸರ್, ಬಂದಿದೆ ಸರ್,
ಹಾಗಾದ್ರೆ ಪದ್ಯಗಳು ಬಿಡಿ, ಆ ಕಡೆ ಮಾತುಗಳು ಬಿಡಿ, ಅಲ್ಲಿಗೆ ಒಂದಷ್ಟು ಸಿನಿಮಾ ಹಾಡುಗಳು ಬಂದಿದೆ.
ಬಂದಿದೆ ಸರ್.
ಯಾವ ತರ ಹಾಡು ಬಂದಿತ್ತು ಅಂತ?
ಸರ್, ಭೈರವ್ ದೀಪಂ ಫಿಲಿಮ್ ಅಲ್ಲಿ ಒಂದು ಹಾಡು, ಫಸ್ಟ್ ಸಾಂಗು ಒಂದು ಬಂದು duet song sir, love song.
ಹಾ ಹಾ ಸೊ ಅಂದ್ರೆ ಅದು ಡ್ಯುಯೆಟ್ ಸಾಂಗ್ ಅಲ್ಲಿಗೆ, love, Abhimanyu, Krishna ಇವ್ರು ಅಂದ್ರೇನೆ ಮಾಮೂಲಿ ಸಾಮಾನ್ಯವಾಗಿ ಪೌರಾಣಿಕ ನಾಟಕದಲ್ಲಿ ಲವ್ ಇದ್ದೇ ಇರ್ತದೆ ಅಂತಂದೇಳಿ.
ಉತ್ತಮ. ಹೌದು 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 ಸರ್,
ಹಾ ಹಾ ಸೊ ಹೇಗನ್ನಿಸ್ತು ನಿಮ್ಗೆ ನೃತ್ಯ ಮಾಡುವಾಗ? ಅವರೊಬ್ಬ ಆರ್ಟಿಸ್ಟ್ ಅಂದ್ರೆ ಲೇಡಿ ಆರ್ಟಿಸ್ಟ್ ಇರ್ತಾರಲ್ಲ, ಆ ಸ್ತ್ರೀ ಪಾತ್ರಧಾರಿ ಕೂಡ ಬೇರೆಯವ್ರು ಬಂದಿರ್ತಾರೆ, ನಿಮ್ ಜೊತೆನಲ್ಲಿ ನಿರಂತರವಾಗಿ ಅಭ್ಯಾಸ ಮಾಡಿರೋರಲ್ಲ ಅವರು, ಪ್ರೊಫೆಷನಲಿಸ್ಟೇ ಇರ್ತಾರೆ ಅವರು, ಹೌದಲ್ಲ?
ಹೌದು ಸರ್, ಹೌದು ಸರ್, ಆ ಮಾಡಿಲ್ಲ. ಹೌದು ಸರ್, ಹೌದು ಸರ್.
ಸೊ ಹಾಗಾಗಿ ನಿಮ್ಗೆ ಏನ್ ಅನ್ನಿಸ್ತು, ಹೇಗೆ ಅನ್ನಿಸ್ತು ಅವ್ರ ಜೊತೆಯಲ್ಲಿ ನೃತ್ಯ ಮಾಡ್ತಕ್ಕಂಥ ಸಮಯದಲ್ಲಿ?
ಆ ಕಲೆ ಮಾಡುವಾಗ ಏನು ಅನ್ನಿಸೋದು ಏನು ಗೊತ್ತಿಲ್ಲ ಸರ್. ಆ ಕಲೆಗೆ ನಾವು ತುಂಬಿರ್ತಿರ್ತೀವಿ, ಆಯ್ಕೆ ಆಗ್ಬಿಟ್ಟಿರ್ತೀವಿ,
ಹಾ, ಸೊ ಅಂದ್ರೆ ಕಲೆನಲ್ಲಿ ಐಕ್ಯ ಆಗ್ಬಿಟ್ಟಿದ್ದೀರ ಹಾಗಾದ್ರೆ. ಹಾ, ಸೊ ಅಲ್ಲಿ ನೀವು ಹೇಳೋ ಪ್ರಕಾರ ನೀವು ಅಭಿಮನ್ಯುನೇ ಆಗ್ಬಿಟ್ಟಿದ್ರಿ ಅಂತ.
ಆ ಅಭಿಮಾನಿನೇ ಆಗ್ಬಿಟ್ಟಿರ್ತೀವಿ.
ಓಕೆ ಓಕೆ ಭೈರವ ದೀಪಂದು ಬಾಲಕೃಷ್ಣ ಅವರು ಅಭಿನಯ ಮಾಡಿರ್ತಕ್ಕಂಥದ್ದು ನೋಡ್ಬಿಡೋಣ ಹಾಗಾದ್ರೆ ಆ ಹಾಡಲ್ಲಿ ಹೇಗೆ ನೃತ್ಯ ಮಾಡಿದ್ದೀರಾ ಅಂತಂದೇಳಿ.
ಹ್ಮ್ ಹೌದೌದು. ಓಕೆ ಸರ್, ನೋಡೋಣ ಸರ್.
ಒಂದು ಹಾಡು.
చందమామ వచ్చిన చల్లగాలి తెచ్చిన చిత్తూరు నేలనమ్మ ఓ చలియా సంగతేమో చెప్పుకమ్మ.
ఓ మురిపాల మల్లిక దరిచేరుకుంటివే పరువాల వల్లిక, ఇది మరులుగున్న మహిమో, ఇది మరువలేని మైకమో.
నువ్వు నన్ను కాదురా. ఎంత
ఎంత ఎంత వింత మోహమో రతికాంతుని శృంగార మంత్రమో, ఎంత ఎంత వింత మోహమో రతికాంతుని శృంగార మంత్రమో, మరుమల్లల సరమో విరువిల్లుల సరమో, మరుమల్లల సరమో విరువిల్లుల సరమో, ప్రణయానుబంధ ఎంత చిత్తమో, ఎంత ఎంత వింత మోహమో రతికాంతన శృంగార మంత్రమో. విరిసిన వనమో యౌవనమో పిలిచింది చినుక వేడుక సెలువలు చూడగా, కలవర వరమో కలవరమో కలిసింది తీపి కోరిక సెలువలు చూడగా, దర్శనమీయవే సరసకు చేరగా, అలరచీయవే సుమధుల బాలిక శశిరేఖ అభిశాలిక, ఎంత ఎంత వింత మోహమో రతికాంతన శృంగార మంత్రమో.
వెనక్కి వెనక్కి.
అను రేపే తల ఉంది అలివేలి వంటి సైగలో జిగిబిగి సోపులో ఎడదను ఊపే వదుపుంది సుమ బాలతీగ వేళలో సొగసుల తావిలో తలని కోరిక పిలిచిన బదులు రావుగా పిలిచిన కోరిక బిడియమలేక ప్రియురాల మహిమేకల. ఎంత ఎంత వింత మోహమో రతికాంతన శృంగార మంత్రమో. మరుమల్లెల సరమో విరువిల్లుల సరమో, మరుమల్లెల సరమో విరువిల్లుల సరమో, ప్రణయానుబంధ ఎంత చిత్రమో, ఎంత ఎంత వింత మోహమో రతికాంతుని శృంగార మంత్రమో.
స్వామి స్వామి, ఈ ఉద్యానవనము చూచుటకి ఎంత ము అవునా స్వామి?
ఉత్తరా, నువ్వు సామాన్యమా? అవును.
స్వామి, ఈ ఉద్యానవనంలో నాకు ఆడుత ఆడాలని ఆశగా ఉన్నది స్వామి.
అవునా?
స్వామి.
నేను అందుకనే వేచి ఉన్నాను.
అవునా?
D S R transport and flowers, Doddapailaguruki, Chikkaballapur taluk ಮತ್ತು ಜಿಲ್ಲೆ.